ಅಂದ್ರೆ ಈ ಎಲ್ಲೆಲ್ಲಿ ಪ್ರಚಾರ ಮಾಡಿರ್ತಾರೋ ಅಲ್ಲೆಲ್ಲ ದುಡ್ಡು ಇಸ್ಕೊಂಡಿರ್ತಾರೆ.
ನೋಡಿ, ಯಾವುದೋ ಒಂದು ನಿನ್ನೆ ಖಾಸಗಿ ಮಾಧ್ಯಮದಲ್ಲಿ ಇವ್ರದ್ದೊಂದು ತೋಟ ಅಂತ ಆಯ್ತಲ್ಲ, ಯಾರು ತಗೊಟ್ಟಿರೋ ತೋಟ ಅದು? ಯಾರು ಸರ್ ತಗೊಟ್ಟಿರೋದು ಅದು?
ನೀವೇ ಅಂತ ಬಗ್ಗನದೊಡ್ಡಿ
ಆನೇಕಲ್ ಹತ್ರ ತೋಟ ಯಾರು ತಗೊಟ್ಟಿರೋದು ಅದು?
ನಿಮ್ಮ ಹೆಸರೇ ಬರ್ತಾ ಇದೆ.
ನನ್ನ ಹೆಸರಲ್ಲ ಸರ್, ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲ ಸರ್. BJP ಅಭ್ಯರ್ಥಿ ತಗೊಟ್ಟಿರೋ ತೋಟ ಅದು ಅಲ್ವಾ? ಯಾಕೆ ತಗೊಟ್ರು, ಏನಕ್ಕೆ ತಗೊಟ್ರು? ಎಲ್ಲ ಜೊತೆ ಜೊತೆಲಿ ಬೇಕಾದಷ್ಟು ಟೂರು ಟ್ರಿಪ್ಗಳೆಲ್ಲ ಹೊಡೆದ್ರಲ್ವ ಅಲ್ವಾ ಸರ್? ಏನು ದುಬೈಗೆ ಹೋಗಿದ್ದೇ ಹೋಗಿದ್ದು, ಲಂಡನ್ಗೆ ಹೋಗಿದ್ದೇ ಹೋಗಿದ್ದು, ಅಲ್ಲಿ ಹೋಗಿದ್ದೇ ಹೋಗಿದ್ದು, ಇಲ್ಲಿ ಹೋಗಿದ್ದೇ ಹೋಗಿದ್ದು, ಏನು ಇವರು ಒಡವುಡ್ದವರು ಅವ್ರು ಒಡವುಡ್ದವರೋ ಗೊತ್ತಿಲ್ಲ. ಇವತ್ತು ಎಲ್ಲಿ ಆ BJP ಅಭ್ಯರ್ಥಿಯಲ್ಲಿ ಹೊರಗಡೆ ಬರಲೇ ಇಲ್ಲ, ಹೊರಗಡೆ ಬರಲೇ ಇಲ್ಲ. ಬೇಕಾದಷ್ಟು ಜನ BJP ಪಾರ್ಟಿಯ ಏನು ಉತ್ತುಂಗತ ಸ್ಥಾನದಲ್ಲಿರುವಂಥವರೆಲ್ಲ ಪ್ರತಿಕ್ರಿಯೆ ಕೊಟ್ರಪ್ಪ. ಇವ್ರ ಸ್ನೇಹಿತನ ಬಗ್ಗೆ ಈತ ಪ್ರತಿಕ್ರಿಯೆನೇ ಕೊಟ್ಟಿಲ್ವಲ್ಲ.
ಕರಿಲ್ವ?
5-6 ದಿವಸ ಕ್ಯಾನ್ವಾಸ್ ಮಾಡೋಕ್ಕೆ ಬಂದರು, ಎಲ್ಲ ಮಾಡಿದ್ರು. ಮತ್ತು ಇವತ್ತು ಅಪರಾಧದಲ್ಲಿ ಇವರು ಕಾರಣಕರ್ತರಾಗ್ತಾರಲ್ಲ.
ಅಂದ್ರೆ ಈಗ ನೀವು ಹೇಳಿದ್ರಿ ಅವರೇ ಉಚಿತವಾಗಿ ಕೊಡ್ಸಿರೋದು ಅಥವಾ ಅವರೇ ಕೊಡ್ಸಿರೋದು ಅಂತೇಳಿ, ಈಗ ಅವರು ಕೂಡ ಬರ್ತಾ ಇಲ್ಲ. ಮತ್ತೆ ಆದ್ರೆ ಇವತ್ತು ಒಂದು ಸುದ್ದಿ ಹೋಗ್ತಾ ಇರ್ತಕ್ಕಂಥದ್ದು, ಅದೇ ಫಾರ್ಮ್ ಹೌಸ್ನಲ್ಲಿ ಎರಡು ತಿಂಗಳ ಹಿಂದೆ ಒಬ್ಬ ಆತ ಮ್ಯಾನೇಜರ್ ಸೂಸೈಡ್ ಮಾಡ್ಕೊಂಡಿದ್ದ ಅಂತೇಳಿ, ಅದು ಕೂಡ ಈಗ ಹಲವಾರು ಅನುಮಾನಗಳಿಗೆ ವ್ಯಕ್ತವಾಗ್ತಾ ಇದೆ. ಏನ್ ಹೇಳ್ತೀರಿ ಅದೊಂದು ಸರ್?
ಮೋಸ್ಟ್ಲಿ ಏಪ್ರಿಲ್ 17ಕ್ಕೋ 27ಕ್ಕೋ ಏನೋ ಆಗಿರೋದು ಸರ್ ಅದು.
ಏಪ್ರಿಲ್ 17.
ಯಾಕೆ ಅದು UDR ಆಗಲಿಲ್ಲ? UDR ಯಾಕೆ ಸರ್ ಆಗಲಿಲ್ಲ? ಯಾಕಂದರೆ ಈತನಿಗೆ ಅಭ್ಯಾಸ ಆಗ್ಬಿಟ್ಟಿತ್ತು. 2013ರಲ್ಲಿ ಇವ್ರ ಕುಟುಂಬದಲ್ಲಿ ಒಂದು ಸಾವಾಗ್ತದೆ, ಇವ್ರ ಕುಟುಂಬದಲ್ಲಿ ಸಾವಾಗ್ತದೆ. ಪೋಸ್ಟ್ ಮಾರ್ಟಮ್ ಎಷ್ಟೊತ್ತಿಗೆ ಮಾಡಿಸ್ಬೇಕು ಸರ್? ನೀವು ಮಾಧ್ಯಮ ಮಿತ್ರರು, ಕಾನೂನುಬದ್ಧವಾಗಿ ನಮ್ಮ ಕಾನೂನು ಇರೋದೇನು 6 ಗಂಟೆ ಒಳಗಡೆ ಪೋಸ್ಟ್ ಮಾರ್ಟಮ್ ಆಗಬೇಕು. 6 ಗಂಟೆ ಮೇಲೆ ಯಾಕೆ ಪೋಸ್ಟ್ ಮಾರ್ಟಮ್ ಆಯಿತು ಅಲ್ವಾ? ಯಾಕೆ ಎಣನ್ ಸುಟ್ಟಾಕಿದ್ರು?
ಅಂದ್ರೆ ಈಗ ಫಾರ್ಮ್ ಹೌಸ್ನಲ್ಲಿ ಅವರ ಮ್ಯಾನೇಜರ್ ಯಾರು ಶ್ರೀಧರ್ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಆ ಆತ್ಮಹತ್ಯೆಗೂ ಈ A2 ಆಗಿರ್ತಕ್ಕಂಥ ಆರೋಪಿಗೆ ಏನಾದರೂ ಸಂಬಂಧ ಇದೆ ಅಂತ ಅನಿಸ್ತಾ ಇದೆಯಾ?
ನನಗೆ ಗೊತ್ತಿಲ್ಲ ಸರ್. ಮಾಧ್ಯಮದಲ್ಲಿ ನಾನು ನೆನ್ನೆ ನೋಡಿದೆ, ಒಂದು ಖಾಸಗಿ ಚಾನಲ್ನಲ್ಲಿ ಒಂದು ಪ್ರೋಮೋ ನೋಡಿದೆ. ಭಾಳ ನನಗೆ ಶಾಕ್ ಆಗೋಯ್ತು. ಏನಪ್ಪ ಇದು, ಬಗೆದಷ್ಟು ಬಗಣಿಗೂಟ ಅಂತ, ಇದೇನಿದು, ಹೋದಷ್ಟು ಇವರು ಒಂಥರ ತೆಗೆದಷ್ಟು ಕರ್ಮಕಾಂಡಗಳು ಹೊರಗಡೆ ಬರ್ತಾ ಇದ್ದಾವೆ ಅಂತೇಳಿ.
ಕೊನೆಯದಾಗಿ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಏನ್ ಹೇಳ್ತೀರಿ?
ಸರ್, ನಾವೇನೇ ಸಹಾಯ ಹಸ್ತ ತೋರಿಸಿದ್ರು ಕೂಡ ಅವ್ರ ಕುಟುಂಬ ಸ್ವಾಭಿಮಾನಿ ಕುಟುಂಬ ಅಂತ ನನಗೆ ಗೊತ್ತಾಯಿತು. ಆಮೇಲೆ ಬಜರಂಗ್ ದಳದ ಕಾರ್ಯಕರ್ತ ಅಂತ ಗೊತ್ತಾಯಿತು. ಬಟ್ ಇವರು ಆತ ವೆಜಿಟೇರಿಯನ್ನು, ಆತ ಶಾಕಾಹಾರಿ ಅಂತ ಗೊತ್ತಿದ್ರು ಕೂಡ ಆತನಿಗೆ ಮಾಂಸ ತಿನ್ನಿಸುವಂಥ ಕೆಲಸ ಮಾಡಿ ತುಂಬ ಹೀನಾಯವಾಗಿ ಆತನ ಸಾಯಿಸಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ಕ್ಷಮೆ ಯಾವತ್ತೂ ಇಲ್ಲ ಒಂದು. ಎರಡನೇದು ಬಂದು ಆ ಕುಟುಂಬಕ್ಕೆ ಧೈರ್ಯ ಹೇಳುವಷ್ಟು ಧೈರ್ಯ ನಮಗೇ ಇಲ್ಲ ಇವಾಗ. ಯಾಕೆಂದರೆ ಆತನ ಕೊನೆ ಕ್ಷಣಗಳ ಫೋಟೋಗಳು ನೋಡಿದ್ವಿ, ನಮಗೆ ಒಂಥರ ಒಂದು 2-3 ದಿವಸ ನಿದ್ದೆಗೆಟ್ಬಿಟ್ವಿ. ಖಂಡಿತವಾಗ್ಲೂ ಆ ಭಗವಂತನು ಈತನ ಕ್ಷಮಿಸಲ್ಲ ಅಂತ ನಾನು ಅಂದ್ಕೊಂಡಿರೋದು ಸರ್. ಬಟ್ ಕಾನೂನು ತನಿಖೆಗಳಲ್ಲಿ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಏನು ತೀರ್ಪು ಬರ್ತದೆ ಅದಕ್ಕೆಲ್ಲರೂ ತಲೆ ಬಾಗಬೇಕಾಗ್ತದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.